Friends, ಇವತ್ತು ನಾನು ನಮ್ಮ ಹಳ್ಳಿ ಸ್ಟೈಲಲ್ಲಿ ರಾಗಿ ಒತ್ತು ಶಾವಿಗೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. Hi hello friends, I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. Welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರು ಹೊಸ್ದಾಗಿ ನೋಡೋಂಗಿಲ್ಲ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಮತ್ತು ನಮ್ಮ ಹಳ್ಳಿ ಸ್ಟೈಲಾಗೆ ಇವತ್ತು ಒತ್ತು ಶಾವಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಗೈಸ್, ಸ್ಕಿಪ್ ಮಾಡಿ. ಹಸಿಟ್ಟೆಲ್ಲ ತೆಗ್ಕೊತಾ ಇದ್ದೀನಿ ಒತ್ತು ಶಾವಿಗೆ ಥರ ಮಾಡೋದಕ್ಕೆ. ಈಗ ನೋಡಿ, ಬಟ್ಟೆ ಈ ಥರ ಹಸಿಟ್ಟು ತೆಗ್ಕೊಂಡು ಈ ಥರ ಹಸಿಟ್ಟು ಬರಬೇಕು. ತುಂಬ ಚೆನ್ನಾಗಿರುತ್ತೆ ಈ ಥರ, ಮಕ್ಳಿಗೆ ಸರಿ ಆಗ್ತಾರಲ್ಲ ಆ ಥರ ಹಸಿಟ್ಟಿರಬೇಕು. ಈಗ ನೋಡಿ, ಎಲ್ಲ ಹಸಿಟ್ಟನ್ನೆಲ್ಲ ತೆಗ್ಕೊಂಡಿದ್ದಾಯಿತು. ನೋಡಿ, ವೇಸ್ಟ್ ಎಷ್ಟೊಂದಿದೆ ಅದು ಒಂದು ಸೈಡ್ಗೆ ಇಟ್ಬಿಟ್ಟು, ಈಗ ನೋಡಿ ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆ ಒಳಗಡೆ ನೀರು ಎಷ್ಟು ಬೇಕೋ ಅಷ್ಟು ತೊಗೋಬೇಕು ನಮಗೆ ಅಂದಾಜು ಮೇಲೆ. ಈಗ ತಗೊಂಡು ಅದು ಚೆನ್ನಾಗಿ ಕುದಿಯೋಕೆ ಇಕ್ಬೇಕು ನೀರು ಒಂದು ಐದು ನಿಮಿಷ. ಈಗ ನೋಡಿ, ಐದು ನಿಮಿಷ ಕುದೀಲಿ ಅಂತ ಅದು ಒಂದು ಕಡೆ ಇಟ್ಟಿದ್ದೀನಿ. ಈಗ ನೋಡಿ, ನೀರು ಕುದ್ದಿದ್ದಾಗಿದೆ. ಈಗ ನೀರು ಕುದ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಈಗ ನೋಡಿ, ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಏನಿದಂದರೆ ಹಸಿಟ್ಟು ಹಾಕ್ಬೇಕಾದ್ರೆ ಸ್ವಲ್ಪ ಗಂಟು ಗಂಟು ಥರ ಇರಲ್ಲ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಈ ಥರ ತುಪ್ಪ ಹಾಕ್ಕೊಂಡ್ರೆ. ಈಗ ನೋಡಿ, ಹಸಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಅದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಬೇಕು. ಕುದಿ ಆಗಲೇ ಮುದ್ದೆ ಕುದಿಯುತ್ತೆ ಹೆಂಗಂತ ಗೊತ್ತಾಗುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ. ಈಗ ನೋಡಿ, ಮುದ್ದೆ ಚೆನ್ನಾಗಿ ಕುದಿಯತ್ತಿದೆ. ಈಗ ಇಳಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದು ಗಂಟಿಲ್ದಂಗೆ. ಈಗ ನೋಡಿ, ನಾನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಗಂಟು ಇರಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಮತ್ತೆ ಒಂದು ಎರಡು ನಿಮಿಷ ಸ್ಟವ್ ಮೇಲೆ ಇಡಬೇಕು. ಸ್ಟವ್ ಮೇಲೆ ಇಟ್ಬಿಟ್ಟು ಮುದ್ದೆ ಬಿಸಿ ಇದ್ದಂಗೆ ಬೇಗ ಬೇಗ ಒತ್ಕೋಬೇಕು ಶಾವಿಗೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಈ ಥರ ಮುದ್ದೆ ಮಾಡ್ಕೋಬೇಕು. ನೋಡಿ, ನಾವು ಈ ಥರ ಮುದ್ದೆ ಮಾಡಿಕೊಂಡು ಈಗ ಶಾವಿಗೆ ಒಳ ಒಳಗಡೆ ಹಾಕ್ಬಿಟ್ಟು ಒತ್ತುತ್ತೀವಿ. ನಮ್ಮ ಹಳ್ಳಿ ಸ್ಟೈಲಲ್ಲಿ ಇದೇ ಥರ ಒತ್ತೋದು. ನಾನು ಈಗ ನಮ್ಮ ಹಳ್ಳಿ ಸ್ಟೈಲಲ್ಲೇ ಒತ್ತುತ್ತೀನಿ. ನೋಡಿ ಯಾವ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ ಈ ಥರ ಒತ್ಕೊಂಡು ತಿಂತಾಯಿರೋ ಶಾವಿಗೆ. ನಾನಂತೂ ತುಂಬ ಇಷ್ಟಪಟ್ಟು ತಿಂತೀನಿ ಈ ಥರ ಶಾವಿಗೆ ಎಲ್ಲ. ಈಗ ನೋಡಿ ಗೈಸ್, ಹೇಗೆ ಒತ್ತುತ್ತೀನಿ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡು ಒತ್ತುತ್ತಾ ಇದ್ದರೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಒತ್ತುತ್ತಾ ಇದ್ದರೆ. ಒಂದಿಷ್ಟು ಗಂಟಿರಬಾರ್ದು, ಅದೇ ಥರ ಇದು ಮಾಡ್ಕೋಬೇಕು. ನೋಡಿ, ಗಂಟಿದ್ರೆ ಚೆನ್ನಾಗಿ ಬರಲ್ಲ, ಗಂಟಿಲ್ದಿರೆ ತುಂಬ ಚೆನ್ನಾಗಿ ಬರ್ತತೆ. ಈಗ ನಾನು ನೋಡಿ ಒತ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ಥರ ಒತ್ಕೋಬೇಕೆಲ್ಲನೂ, ಮುದ್ದೆ ಎಷ್ಟೈತೆ ಅಷ್ಟು. ಈಗ ಎಲ್ಲ ಅದೇ ಥರ ಒತ್ತಿಟ್ಕೊತಾ ಇದ್ದೀನಿ. ಈಗ ಇದೆಲ್ಲ ಒತ್ಬಿಟ್ಟು ಮತ್ತು ಈಗ ಕಾಯೆಲ್ಲ ಅದೆಲ್ಲ ಮಾಡ್ಕೋಬೇಕು. ಈಗ ನೋಡಿ, ಫೈನಲಾಗಿ ಎಲ್ಲ ಒತ್ತಿದ್ದೆಲ್ಲ ಆಯಿತು. ಈಗ ನೋಡಿ, ಕಡಲೆಪಪ್ಪು ಅದೆಲ್ಲ ಪುಡಿ ಮಾಡ್ಕೋಬೇಕಿನ್ನು, ಅದು ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಈಗೆಲ್ಲ ಒತ್ತಿದ್ದೆಲ್ಲ ಆಯಿತು. ಮತ್ತು ಈಗ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರೊಳಗಡೆ ಒಂದು ನೂರು ಗ್ರಾಮಷ್ಟು ಕಡಲೆಪಪ್ಪು ಮತ್ತು ಒಂದು ಮೂರು ಏಲಕ್ಕಿ ತೊಗೋಬೇಕು. ಒಂದು ಮೂರೋ ನಾಲ್ಕು, ನಾನು ಒಂದು ನಾಲ್ಕು ತೊಗೊಂಡಿದ್ದೀನಿ. ಈಗ ಸಕ್ಕರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ಅದು ಪುಡಿ ಪುಡಿ ಮಾಡ್ಕೋಬೇಕು. ಈಗ ನೋಡಿ, ಮಿಕ್ಸಿಗೆ ಹಾಕ್ಕೋಬೇಕು, ಚೆನ್ನಾಗಿ ನುಣ್ಣಗೆ ಹಾಕ್ಕೋಬೇಕು ಈ ಥರ. ನೋಡಿ, ಈಗ ಪುಡಿ ಎಲ್ಲ ರೆಡಿ ಆಯಿತು. ಒಂದು ಬೌಲಲ್ಲಿ ಹಾಕ್ಬಿಟ್ಟು ಅದು ಸಪ್ರೇಟ್ ಇಟ್ಬಿಟ್ಟು ಈಗ ತೋರಿಸ್ತೀನಿ ನೋಡಿ ಯಾವ ಥರ ಪುಡಿ ಮಾಡ್ಕೋಬೇಕು ಅಂತ. ನೋಡಿ, ಇದೇ ಥರ ನುಣ್ಣಗೆ ಮಾಡ್ಕೋಬೇಕು. ಈಗ ಕಾಯಲ್ಗೆ ಒಂದು ಕಡೆ ರೆಡಿ ಮಾಡ್ಕೊಂಡಿದ್ದೆ, ಈಗ ಅದು ಹಾಕಬೇಕು. ಬೆಲ್ಲ, ಒಂದು ನಾಲ್ಕು ಏಲಕ್ಕಿ, ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈಗ ಅದೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ನೋಡಿ, ಇದೇ ಥರ ಹಾಕ್ಕೊಂಡು. ಈಗ ನೋಡಿ, ಆ ಜಾರಲ್ಲಿರೋದೆಲ್ಲ ಒಂದು ಪಾತ್ರೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಈ ಥರ ಕಾಯಲ್ಲಿ ಮಾಡ್ಕೊಂಡು ತಿಂತಾಯಿರೆ. ಮತ್ತು ಈಗ ಕಾಯಲೆಲ್ಲ ರೆಡಿ ಆಯಿತು. ಈಗ ನೋಡಿ, ಫೈನಲಾಗಿ ಎಲ್ಲ ರೆಡಿಯಾಗಿದೆ. ಅಷ್ಟೇ ಗೈಸ್, ಇನ್ನೇನು ಬೇಕಿಲ್ಲ. ಈಗ ನೋಡಿ, ಒಂದು ಪ್ಲೇಟ್ನಾಗ ಹಾಕೊಂಡು ತೋರಿಸ್ತೀನಿ ಹೇಗೆ. ಈಗ ನೋಡಿ, ಶಾವಿಗೆ ಮತ್ತು ಪುಡಿ ಮಾಡ್ಕೊಂಡಿದ್ನಲ್ಲ ಕಡಲೆಪಪ್ಪಂದು ಅದು ಮತ್ತು ಕಾಯಲ್ಲೂ ತುಪ್ಪ ಹಾಕೊಂಡು ತಿಂತೀರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಗೈಸ್, ಇಷ್ಟ ಆಗಿತ್ತು. ಏನೇನು ರೆಸಿಪಿ ಬೇಕಂತ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ, ಹೇಗೆ ಬಂತಂತ ಕಮೆಂಟ್ ಹಾಕಿ. ಮತ್ತೆ ಸಿಗೋಣ. Thank you for watching.